ಹೋಯ್ತು ಕಾಲು, ಬೊಬ್ಬೆ ಬರ್ದೇ ಇದ್ರೆ ಸರಿ.
I was wrong to say I wouldn't change a thing.
Hello ಎಲ್ಲರಿಗೂ ನಮಸ್ಕಾರ, welcome back. ಇದು ಯಾಣದ ಕೊನೆಯ ವಿಡಿಯೋ, ಪಾರ್ಟ್ 3 ವಿಡಿಯೋ ಆಗಿರುತ್ತೆ. ಈಗಾಗಲೇ ನಾನು ಎರಡು ವಿಡಿಯೋನ, ಪಾರ್ಟ್ 1 ಮತ್ತು ಪಾರ್ಟ್ 2 ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಚೆಕ್ಔಟ್ ಮಾಡಿ. ಹಾಗೆ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಕೊನೆವರೆಗೂ ನೋಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಫಸ್ಟ್ ನಾವಿಲ್ಲಿ ಬಂದಾಗ ಆಚೆಯಿಂದ ನೋಡಿದಾಗ ಯಾವುದೋ ದೊಡ್ಡ ಬಂಡೆ ಇದೆ, ಕಲ್ಲಿದೆ ಅಂತ ಅಷ್ಟೇ ನಮಗೆ ಗೊತ್ತಿದ್ದಿದ್ದು. ಬಟ್ ಒಳಗೆ ಇಷ್ಟು ಚೆನ್ನಾಗಿದೆ ಅಂತ ಗೊತ್ತಿರಲಿಲ್ಲ. ಒಳಗಡೆ ದಾರಿ ಇದೆ ಅನ್ನೋದು ಗೊತ್ತಿಲ್ಲ, ಇದು ಗುಹೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಆಚೆಯಿಂದ ನೋಡಿದಾಗಷ್ಟೇ ನಮಗೆ ಯಾವುದೋ ಒಂದು ದೊಡ್ಡ ಬಂಡೆ ಇದೆ, ಇಷ್ಟೇ yana ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ ಬಂದಾಗಲೇ ನಮಗೆ ಗೊತ್ತಾಗಿದ್ದು ಇದರಲ್ಲಿ ಕೂಡ ಒಂದು ದಾರಿ ಇದೆ, ಇದರೊಳಗಡೆಯಿಂದ ನಾವು ಆಚೆ ಬರ್ಬೋದು, ಇದು ಒಂದು ಗುಹೆ ಅನ್ನೋದು ನಮಗೆ ಇಲ್ಲಿ ಬಂದಾಗಲೇ ಗೊತ್ತಾಗಿದ್ದು. ಬಟ್ ನಾನು ಎಲ್ಲೂ ಕೂಡ ನೋಡೂ ಇರಲಿಲ್ಲ, ಎಲ್ಲೂ ಸರ್ಚ್ ಕೂಡ ಮಾಡಿರಲಿಲ್ಲ. ಹಾಗೆ ಗೋಕರ್ಣ ಬಂದಿದ್ವಿ. ಗೋಕರ್ಣದಿಂದ yana ತುಂಬ ಹತ್ರ ಇದೆ ಅಂತ ಹೇಳಿದರು. ಗೋಕರ್ಣದಿಂದ yana, ವಿಭೂತಿ ಫಾಲ್ಸು ಈ ಥರ ನೋಡೋಕ್ಕೆ ತುಂಬ ಪ್ಲೇಸಸ್ ಇದೆ ಅಂತ ಹೇಳಿದರು. ಹಾಗೆ ಒಂದ್ಸರಿ ಯಾಣಗೆ ವಿಸಿಟ್ ಮಾಡೋಣ, ಮತ್ತೆ ಯಾವಾಗ ಬರ್ತೀವೋ ಗೊತ್ತಿಲ್ಲ, ಬಂದಾಗ ಒಂದ್ಸರಿ ಯಾಣಗೆ ವಿಸಿಟ್ ಮಾಡೋಣ, ನೋಡ್ಕೊಂಡು ಬರೋಣ ಯಾಣನ. ತುಂಬ ಜನ ಹೇಳ್ತಾಯಿದ್ರು yana ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಎಲ್ಲ ಹೇಳಿ, ನಾವು ನೋಡೋಣ ಅಂತೇಳಿ ಬಂದ್ವಿ. ಬಂದಾಗ ಅನ್ನಿಸ್ತು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಗುಹೆ ಒಳಗೆ ವೆದರ್ ಅಂತೂ ತುಂಬ ಕೂಲಾಗಿದೆ. ಆಚೆ ತುಂಬ ಬಿಸಿ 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 ಅಂದರೆ ತುಂಬ ಬಿಸಿಲಿದೆ, ಬಟ್ ಇದ್ರೊಳಗೆ ತುಂಬ ಅಂದರೆ ತುಂಬ ಕೂಲಾಗಿದೆ. ಈ ಗುಹೆಗಳನ್ನು ನೋಡಿದ್ರೆ ಯಾರೋ ಕೆತ್ತನೆ ಮಾಡಿರೋ ಥರ ಅಂತ ಅನ್ಸುತ್ತೆ. ಬಟ್ ಇದರಿಂದ ಒಂದು ಇತಿಹಾಸನೇ ಇದೆ. ರಾಕ್ಷಸ ಭಸ್ಮಾಸುರನ ಅಸ್ತಿತ್ವವನ್ನು ಕೊನೆಗಾಣಿಸಿರುವಂಥ ಒಂದು ಸ್ಥಳ ಅಂತ ಹೇಳ್ತಾರೆ. ಅಂದರೆ ಭಸ್ಮಾಸುರ ಶಿವನಿಂದ ಒಂದು ವರನ ಪಡ್ಕೋತಾನೆ. ಆ ವರ, ನಾನು ಯಾರ ತಲೆ ಮೇಲೆ ಕೈ ಇಡ್ತೀನೋ ಅವರು ಸುಟ್ಟು ಭಸ್ಮ ಆಗಬೇಕು ಅಂತೇಳಿ. ಆಗ ಭಸ್ಮಾಸುರ ಅದನ್ನು ಪರೀಕ್ಷೆ ಮಾಡೋದಕ್ಕೆ ಶಿವನ ತಲೆ ಮೇಲೆ ಕೈ ಇಡೋದಕ್ಕೆ ಹೋಗ್ತಾನೆ. ಆಗ ಶಿವ ಅದಕ್ಕೆ ತಪ್ಪಿಸ್ಕೊಂಡು, ಭಸ್ಮಾಸುರನಿಂದ ತಪ್ಪಿಸ್ಕೊಂಡು ನಡೆದಿರುವಂಥ ವಿಷಯನೆಲ್ಲ ವಿಷ್ಣು ಹತ್ರ ಹೇಳ್ಕೊಂಡು ಸಹಾಯನ ಕೇಳ್ತಾನೆ. ಆಗ ವಿಷ್ಣು ಮೋಹಿನಿ ಅವತಾರನ ತಾಳ್ತಾನೆ. ಈ ಭಸ್ಮಾಸುರ ಮೋಹಿನಿ ಮೋಹಕ್ಕೆ ಬಿದ್ದು ತನಗೇ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ತನ್ನ ಕೈಯನ್ನ ತನ್ನ ತಲೆ ಮೇಲೆ ಇಟ್ಕೋತಾನೆ. ಆಗ ಭಸ್ಮಾಸುರ ಸುಟ್ಟು ಭಸ್ಮ ಆಗ್ತಾನೆ. ಅವನು ಪಡ್ಕೊಂಡಂತಹ ವರ ಮತ್ತೆ ಅವನಿಗೆ ಶಾಪವಾಗುತ್ತೆ. ಭಸ್ಮಾಸುರ ಸುಟ್ಟು ಭಸ್ಮ ಆಗಿರುವಂತಹ ಆ ಘಟನೆ ನಡೆದಿರುವಂತಹ ಸ್ಥಳನೇ yana ಅಂತ ಹೇಳ್ತಾರೆ. ಆವತ್ತು ನಡೆದಿರುವಂತಹ ಘಟನೆಯಿಂದ ಎರಡು ಬಂಡೆಗಳು ರಚನೆ ಆಯಿತು ಅಂತ ಹೇಳ್ತಾರೆ. ಒಂದು ದೊಡ್ಡದಾಗಿರುವಂತಹ ಶಿಖರವನ್ನ ಭೈರವೇಶ್ವರ ಶಿಖರ ಅಂತ ಹೇಳ್ತಾರೆ. ಇವಾಗ ನಾವು ಏನು ಹೋಗ್ತಾ ಇದೀವೋ ಇದು ಭೈರವೇಶ್ವರ ಶಿಖರ, ಇನ್ನೊಂದು ಮೋಹಿನಿ ಶಿಖರ ಅಂತ. ನೀವು ಎಂಟ್ರೆನ್ಸಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಬರೋವಾಗ ನಿಮ್ಮ ಬಲಭಾಗಕ್ಕೆ ಒಂದು ಚಿಕ್ಕದಾಗಿರೋ ಒಂದು ಬಂಡೆ ಥರ ಕಾಣುತ್ತೆ.
ಅದನ್ನು ಮೋಹಿನಿ ಶಿಖರ ಅಂತ ಹೇಳ್ತಾರೆ. ಇದು ಯಾಣದ ಹಿಸ್ಟ್ರಿ. ಇದಿಷ್ಟು ನಾನು ತಿಳ್ಕೊಂಡಿರೋವಂಥದ್ದು, ನನಗೆ ಗೊತ್ತಿರೋದನ್ನು ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೆ ಇನ್ನೂ ಏನಾದರೂ yana ಬಗ್ಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅದರಿಂದ ತಿಳ್ಕೊಂಡಂಗಾಗುತ್ತೆ. ಇಲ್ಲಿಗೆ yana ಈ ಗುಹೆ ಎಂಡಾಯಿತು. ಇಲ್ಲೆಲ್ಲ ಫೋಟೋಶೂಟ್ ಮಾಡ್ಕೋತಾ ಇದ್ದಾರೆ ಎಲ್ಲರೂ. ಫೋಟೋಶೂಟು, ಫೋಟೋಸ್ ತೊಗೊಳ್ಳೋದು, ವೀಡಿಯೋಸ್ ಮಾಡ್ಕೊಳ್ಳೋದು ಎಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಗೋಕರ್ಣ ಕಡೆ ಬಂದರೆ ಯಾಣಕ್ಕೆ ಬರೋದನ್ನು ಮಾತ್ರ ಮರಿಬೇಡಿ. ಪ್ಲೇಸ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ಗೋಕರ್ಣದಿಂದ ಯಾಣಗೆ ತುಂಬ ಹತ್ರ ಕೂಡ ಆಗುತ್ತೆ. ಒಂದು 45ರಿಂದ 1 ಅವರ್, 1 ಗಂಟೆ ಅಷ್ಟಾಗುತ್ತೆ. ಗೋಕರ್ಣದಿಂದ ನಿಮಗೆ ರೆಂಟೆಡ್ ವೆಹಿಕಲ್ ಕೂಡ ಸಿಗುತ್ತೆ, ರೆಂಟೆಡ್ ಬೈಕ್ ಕೂಡ ಸಿಗುತ್ತೆ. ನೀವು ಆರಾಮಾಗಿ ಬರ್ಬೋದು. ಇಲ್ಲಿಗೆ ಎಂಡಾಯ್ತು ಗುಹೆ. ಇಷ್ಟೇನಾ?
ಸಣ್ಣ ಕಟ್ಟ ಹೋಗಕ್ಕಾಗ.
ಇನ್ನೂ ಇದೆಯಾ? ಹಾಂ, ಪ್ಲೇಸ್ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಬಂದರೆ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಚೆನ್ನಾಗಿದೆ. ಫುಲ್ ಕಲ್ಲು ಬಂಡೆಗಳು, ಗುಹೆಗಳು, ಚೆನ್ನಾಗಿದೆ. ಕೂಲಾಗಿದೆ, ಒಂಥರ ತಣ್ಣ ತಣ್ಣಗೆ ಕೂಲಾಗಿದೆ ವೆದರು. ಎಷ್ಟು ಮೆಟ್ಲವೆ? ಸಿಕ್ಕಾಪಟ್ಟೆ ಕಾಲು ಸುಡ್ತಾ ಇದೆ. ಬಿಸಿ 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 ಕಾಲು. ಬಂದೆ ಬಂದೆ ಬಂದೆ. ಇನ್ನೂ ಹೋಗ್ಬೇಕಾ? ಅಯ್ಯೋ, ಇನ್ನೂ ದೂರ ಇದೆಯಂತೆ. ಕಾಲು ಸಿಕ್ಕಾಪಟ್ಟೆ ತುಂಬ ಸುಡ್ತಾ ಇದೆ, ಕಾಲು ಸುಡ್ತಾ ಇದೆ. ಇನ್ನೂ ಇದೆಯಾ ಸ್ಟೆಪ್ಸು? ಅಯ್ಯಯ್ಯೋ, ಅಮ್ಮ, ಇದೇನು ಕಾಲ ಏನಿದು? ಬರ್ನ ಸುಟ್ಟೋಯ್ತು ಕಾಲು. ಬೊಬ್ಬೆ ಬರ್ತಾ ಇದ್ರೆ ಸರಿ. ಬೆಳಗಿನ ಟೈಮ್ ಬಂದ್ರೇನೆ ಸರಿ ಅಲ್ವಾ? ಬೆಳಗ್ಗೆ ಇಲ್ಲ ಸಂಜೆ ಇಷ್ಟೊತ್ತಿನಲ್ಲಿ ಬಂದ್ರೆ ಹಿಂಗೆ. ಸಾಕ್ಸ್ ಆದ್ರೂ ಹಾಕೊಂಬರ್ಬೋದಿತ್ತಲ್ವಾ? ಹಾಕ್ಬೋದಾ? ಸಾಕ್ಸ್ ಹಾಕೊಂಬರ್ಬೋದಾ? ಅಯ್ಯಪ್ಪ, ಮತ್ತಿನ್ನೇನಕ್ಕೆ ಬಂದ್ರಿ ನೋಡ್ದೇನೆ? ಬಂದ್ಮೇಲೆ ಸುಮ್ಮನೆ ಒಂದು ಏನೋ ನೋಡ್ಕೊಂಡು ಹೋಗ್ಬೇಕು. ಇಕ್ಕಂಗೂಡಿದ್ಯಾ? ಎಷ್ಟು ದೊಡ್ಡದಾಗಿದೆ. ಇನ್ನೂ ಇದೆಯಾ? ನಾವಿಷ್ಟು ಬಂದ್ವಿ ಇವಾಗ. ಮೇಲಿಂದ ಈ ಗುಹೆಯಿಂದ ಇಳ್ಕೊಂಡು ಬಂದ್ವಿ. ಈ ಗುಹೆ ಒಳಗಿಂದ ಹೆಂಗೆ ಬಂದಿದ್ದು.
ಸ್ವಲ್ಪ ತಣ್ಣಗೆ, ಸ್ವಲ್ಪ ಬಿಸಿ, ಸ್ವಲ್ಪ ಬಿಸಿ ಅಲ್ಲ, ತುಂಬಾ ಬಿಸಿ ಇದೆ. ಚೂರು ಚೂರು ತಣ್ಣಗೆ, ಒಂದು ಸ್ವಲ್ಪ ಕಾಲು ಸುಟ್ರೆ ಒಂದು ಸ್ವಲ್ಪ ಕಾಲು ತಣ್ಣಗೆ ಮಾಡ್ಕೊಳ್ಳೋದು. ಇಲ್ಲಿ ಕೂಲಾಗಿದೆ, ಇಲ್ಲಿ ತಣ್ಣಗಿದೆ. ಇಲ್ಲಿ ಏನೋ ಬಿತ್ತು, ಮರನಾ? ಮರ ಬಿತ್ತು ಅನ್ಸುತ್ತಲ್ಲ. ತಾಣ yana ಮುಗೀತಾ? ಮುಗೀತಪ್ಪ. ಅಯ್ಯಯ್ಯಯ್ಯ, ಕಾಲು ತೊಳೆದು ಬಿಡೋಣ ಫಸ್ಟು. ಓ, ಕಾಲು ಹೋಗ್ಬೋದು. ಎಂಡಾಯ್ತು. ಕೊನೆಗೆ ಇಲ್ಲಿಂದ ಹೋಗಿ ಮತ್ತೆ ಕೊನೆಗೆ ಇಲ್ಲಿಗೆ ಬಂದ್ವಿ. ಕಂಪ್ಲೀಟ್ ಆಯಿತು yana. ಸೀದಾ ಇವಾಗ ಮನೆ ಕಡೆ ಹೊರಡೋದೆ. ಮನೆ ಕಡೆ ಎಲ್ಲ ಬೀಚ್ ರೂಮ್ ಕಡೆ. ಇಳಿಯೋವಾಗ ಏನೋ ಇಳ್ಕೊಂಬಂದ್ವಿ, ಈಗ ಹತ್ತಕ್ಕಾಗ್ತಿಲ್ವಲ್ಲ, ಏನು ಮಾಡೋಣ? ಹಾಂ,
ಮೆತ್ತಗನೆ ಮರ ಇದು.
ಓ
ಹಾಂ,
ಚೂರು ಡೊಂಕು ಪಂಕು ಏನೂ ಇಲ್ಲ, ಫುಲ್ ಸ್ಟ್ರೈಟ್ ಇದೆ. ಏನು ಎಂತ ಅಲ್ಲಿಗೆ
ಮಾವುನ ಮೂವುನ ಮಂಗಿ ಫೆರಾ ಇಂಡಿಕಾ.
ಎಂತ ಇದ್ರ ಹೆಸರಾ? ಓ, ಎಟುಗ್ಲಿಲ್ಲ ನನಗೆ.
ಒಂದು ಹುಡುಗಿ ಬಿಟ್ಟು ನಾವು ಹೋಗ್ಬೇಕಾರೆ
ಇಲ್ಲ ಮುಂದಕ್ಕೆ
ಬಿದ್ದು.
ಅವ ಮುಂದೆ ಹೋಗ್ಬಿಟ್ಟ.
ಬಂದು ನೀನು ಕ್ಯಾನ್ ನೋಡ್ಕೊಂಡು ಬಿದ್ದಿದ್ದಿ. ನಡಿ ಬಿಡು, ಆಫ್ ಮಾಡಿ ಸಾಕು ಕ್ಯಾಮ್ರಾ.
ಹೋಗ್ಬೇಕಾರೆ ಅವ ಮುಂದೆ ಹೋಗೋಣ ಹುಡುಗ
ಹಾಂ
ಹಾಂ,
ಮುಂದೆ ಹೋಗೋಣ, ಅವ್ನು ನಿಂತ. ನಾವು ಇಲ್ಲ ರಪ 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 ಅಂತ ಬಂತು.
ಹಾಂ
ನಾ ಪಟ್ನೆ ಹಿಡ್ದೆ,
ಅಯ್ಯೋ ಅಯ್ಯೋ,
ರೂಪಾಯಿ
ಹಿಡ್ಕೊಂಡು ಎತ್ತದೆ ಒಂದೇ ಸಲ. ಕಾಲಿಗೆ ಚೂರು ಗಾಯ ಆಯ್ತು.
ತಲೆಗೆ ಹೊಡೆದಿದ್ರೆ ಕಲ್ಲುಗಳು ಎಷ್ಟೊಂದಿದೆ.
ಅಲ್ಲಿ ನೋಡ್ಬಿಟ್ಟು ನಡಿ ಬುಕ್ಕ ನಡಿ.
ಅಲ್ಲಿ ಫೋಟೋ ತಗೊಳ್ತಿತ್ತು, ಕಾಲಿಲ್ಲೇ ಒಂದೇ ಸ್ಲಿಪ್ ಆಯ್ತು, ಒಂದೇ ಸಲ ಬಿದ್ಬಿಟ್ಲು.
ಹಾಂ ಹಾಂ,
ಈ ಕಡೆ ಈ ಮೂಲೆಯಲ್ಲಿ
ಹಿಂಗೆ ಹೇಳೋ ಬದಲು ಎತ್ಕೊಂಡೇ ಬರ್ಬೋದಪ್ಪ.
ಯಾರನ್ನ ಹ್ಞೂ ನಡಿ.
ನನ್ನ ಆ ಮೂಲೆಗೆ ನಡಿ, ಈ ಕಡೆ ನಡಿ, ಹುಷಾರಾಗಿ ನಡಿ ಅನ್ನೋದಕ್ಕಿಂತ ಒಂದ್ಸರಿ ಎತ್ಕೊಂಡು
ಹ್ಞೂ
ಅದು ಇವನು ಯಾವುದೋ ಪಿಕ್ಚರ್ ಉಂಟಲ್ಲ,
ಕಲ್ಲು ಎತ್ಕೊಳ್ಳೋದು ಆಯ್ತು.
ಹೆಂಡ್ತಿ ಸೇಫ್ಟಿ ನೋಡೋನು ಎತ್ಕೊಂಡು ಬರಬೇಕು.
ಅಂಕಲ್ ಅದ್ರಲ್ಲಿ ಬೆಕ್ಕಿಗೆ ಫುಡ್ ಸಿಗುತ್ತೇನ್ರಿ?
ಸಿಗುತ್ತಲ್ಲ.
ಹಾಂ, ಬಿಟ್ಬಿಟ್ಟು ಇಬ್ರು ಅಂಕಲ್ ಒಬ್ಬ ನಡೀರಿ, ಒಂಚೂರು ಸಾಮಾನು ತಗೋ.
ಎಲ್ಲಿಗೇನಾ?
ನೀನು ಅಲ್ಲಿರು, ಅಲ್ಲಿಂದ ಹಂಗೆ
ಹಾಂ ಹಾಂ, ನಾನು ಫುಡ್ಡು ನಾನು ತಗೋಬೇಕು. ಓಹೋ, ನನ್ನ ಬಿಟ್ಬಿಟ್ಟು ಇವ್ರು ಸುತ್ತಕೋಯ್ತಾರಂತೆ. ಬುಸ್ಸು ಬುಸ್ಸು ಆಗಲೇ.
ಅಯ್ಯೋ, ತಣ್ಣಗೇನೋ ಐತೆ ವೆದರು. ನಾನು ಯಾವತ್ತೂ ಬೆವ್ಕೋತಿಲ್ಲ ನೋಡಿ.
ಹ್ಞೂ, ಅದೇ ಅಲ್ಲಿ ನೀರು ಹರಿತಾ ಇರುತ್ತೆ ನೋಡಿ, ನೀವು ಬೇರ್ಬಿಟ್ಟು.
ಬೆವರು ಆದರೂ ಚೆನ್ನಾಗಿದೆ ಅಲ್ಲ, ಕೂಲಾಗೈತಲ್ವ? ಸಾಕು, ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನಗೂ ನಡೆದು ನಡೆದು ಸಾಕಾಯಿತು. ಬಾಯ್ ಬಾಯ್. ಹೊಸಪ್ಪ ನೆಕ್ಸ್ಟ್ ಉಪ್ಪಿನ ಗದ್ದೆಗೆ ಹೋಗ್ತಾ ಇದ್ದೀವಿ. ಉಪ್ಪಿನ ಗದ್ದೆಲಿ ವಿಡಿಯೋ ಮಾಡ್ತೀನಿ. ಉಪ್ಪನ್ನ ಯಾವ ಥರ ಬೆಳೀತಾರೆ ಅಂತ ತೋರಿಸ್ತೀನಿ. ನೋಡೋಣ, ನಾನು ನೋಡಿಲ್ಲ, ಇದೆ ಫಸ್ಟು. ಅಲ್ಲಿ ಹೋಗ್ಬಿಟ್ಟು ಮತ್ತೆ ನಾನು ನಿಮ್ಗೆ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಉಸಿರು ಬರ್ತಾಯಿದೆ ಮೇಲೆ.
Yana ಮುಗೀತು, ಇವಾಗ ಉಪ್ಪಿನ ಗದ್ದೆ ಕಡೆ ಹೊರಟಿದ್ದೀವಿ. ಹೋಗ್ತಾ ತುಂಬ ಹಸ್ವಾಗಿತ್ತು, ಈಗಾಗಲೇ 4 ಗಂಟೆ ಆಗಿತ್ತು. ಹೋಗ್ತಾ ದಾರಿಲಿ ಒಂದು ಹೋಟೆಲ್ ಇತ್ತು, ಊಟಕ್ಕೆ ಅಂತ ಬಂದ್ವಿ.
ಬಂದಿದ್ವಿ ಚಿಕನ್ ಊಟಕ್ಕೆ. ಮೀನು ಊಟ ಹುಡ್ಕೊಂಬಂದ್ವಿ, ಮೀನೆಲ್ಲೂ ಸಿಗಲಿಲ್ಲ, ಅದಕ್ಕೆ ಚಿಕನ್ನೇ ಬಂದಿದ್ದೀವಿ.
ಡೈರೆಕ್ಟ್ ಏನು ಪಾಸ್ವರ್ಡ್ ಏನು ಬೇಡವಾ? ಡೈರೆಕ್ಟ್ ಅನ್ನ ಹಾಕೋಬಿಡು, ಆಗ್ಬಿಡುತ್ತೆ.
ಮೀನು ತಿನ್ನಬೇಕು ಅಂತ ಅಂದ್ಕೊಂಡ್ವಿ, ಎಲ್ಲೂ ಮೀನು ಸಿಗಲಿಲ್ಲ. ಎಲ್ಲ ಕಡೆನೂ ಚಿಕನ್ನು ಚಿಕನ್ನು ಚಿಕನ್ ಅಂತಲೇ ಇತ್ತು. ಇಲ್ಲಿ ಬಂದು ಒಂದು ಪರೋಟನ ಆರ್ಡರ್ ಮಾಡಿಕೊಂಡು ಸ್ವಲ್ಪ ಚಿಕನ್ ಗ್ರೇವಿ, ಏನೋ ಸ್ಪೈಸಿ ಆಗಿರುತ್ತೆ ಗ್ರೇವಿ ಅಂತ ತೊಗೊಂಡ್ವಿ.
ವೆಜ್ಜಲ್ಲಿ ಆದರೆ jeera rice, masala rice, ghee rice, veg fried rice, veg biryani, kaju biryani, kaju fried
Ghee rice,
Ghee rice,
rice.
Ghee rice.
Ghee rice.
Ghee rice.
ಹಾಗೆ ಪರೋಟ ಜೊತೆಗೆ ಸ್ವಲ್ಪ ಗೀ ರೈಸನ್ನು ತಗೊಂಡು ಶೇರ್ ಮಾಡಿಕೊಂಡು ತಿಂದ್ಕೊಂಡು ಬೀಚ್ ಹತ್ರ ಬಂದ್ವಿ, ರೂಮ್ಸ್ ಹತ್ರ ಬಂದ್ವಿ. ಆಗಾಗಲೇ ಸಂಜೆ ಆಗಿತ್ತು, ಸನ್ಸೆಟ್ ಆಗ್ತಾ ಇತ್ತು, ನೀವು ನೋಡ್ತಾ ಇರ್ಬೋದು. ಸನ್ಸೆಟ್ಟು ಸೂರ್ಯ ಮುಳುಗೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟರಲ್ಲಿ ಇಲ್ಲಿ ಒಬ್ಬರು ಸೀ ಶೆಲ್ ಬ್ರೇಸ್ಲೆಟ್ಗಳು, ಆ್ಯಂಕಲ್ ಬ್ರೇಸ್ಲೆಟ್ಗಳು, ಒರಿಜಿನಲ್ ಸೀ ಶೆಲ್ಸ್ ಇದನ್ನೆಲ್ಲ ಸೇಲ್ ಮಾಡ್ತಾರೆ. ಅವರು ಬಂದಿದ್ದರು. ನಾನು ಸ್ವಲ್ಪ ಬ್ರೇಸ್ಲೆಟ್ಗಳು, ಆ್ಯಂಕಲ್ ಬ್ರೇಸ್ಲೆಟ್ಗಳನ್ನು ತಗೊಂಡೆ. ಅವರು ನನಗೆ ಒಂದು ಥ್ರೆಡ್ ಬ್ರೈಡ್ ಮಾಡಿಕೊಡ್ತೀನಿ ಅಂದರು. ಏರ್ ಲೆಂತಿಯಾಗಿದೆ, ನಿಮಗೆ ಥ್ರೆಡ್ ಬ್ರೈಡ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗೂ ಇಷ್ಟ ಆಯಿತು. ಫಸ್ಟ್ ಟೈಮ್ ನೋಡೋಣ ಹೇಗಿರುತ್ತೆ ಅಂತೇಳಿ ಮಾಡಿಸ್ಕೊಂಡೆ. ಬಟ್ ತುಂಬ ಚೆನ್ನಾಗಿತ್ತು. ತುಂಬ ಚೆನ್ನಾಗಿ ಲೆಂತಿ ಆಗಿರೋದ್ರಿಂದ, ಕೂದಲು ಲೆಂತಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಕತ್ಲಾಗಿದ್ದಕ್ಕೂ ಅದಕ್ಕೂ ತಲೆಗೆ ಒಳ್ಳೆ ರೇಡಿಯಂ ಲೈಟ್ ಬಿಟ್ಟಂಗಿತ್ತು. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದಾಗಿತ್ತು ಯಾಣದ ಕೊನೆಯ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.